ಪ್ರಶ್ನೆ ಅದಲ್ಲ.
ವರ್ಷ ಜೆ ಡಿ ಎಸ್ ಎಪ್ಪತ್ತು ವರ್ಷ ದೇಶ ಆಳಿಲ್ಲ.
ನಿಮ್ ನನ್ನ ಪ್ರಶ್ನೆ ಸುಮ್ಮನೆ ಚೀರ್ಬೇಡಿ.
ದೇಶ ಆಳಿರ್ತಕ್ಕಂಥವ್ರು ಇವತ್ತು ಈ ಪರಿಸ್ಥಿತಿ ತಂದಿರ್ತಕ್ಕಂಥವ್ರು ಇವರೇನೆ.
ಪ್ರಶ್ ನಾಗೇಂದ್ರ ಪ್ರಸಾದ್ ಪ್ರಶ್ನೆ ಪ್ರಶ್ನೆ
ಇದೇ ಕಾಂಗ್ರೆಸ್ ಅವರೇ ತಂದಿಕ್ಕಿರೋ ಸ್ಲಮ್ಗಳನ್ನ ಸ್ಲಮ್ಗಳನ್ನ ಯಾಕೆ ಮುಂದಕ್ಕೆ ತರಲಿಲ್ಲ
ಈಗ
ಬಾ
ಅಂದ್ರೆ ಕೇವಲ ಓಟ್ಗೋಸ್ಕರ ಇವರು ವೋಟ್
ಕುಮಾರಸ್ವಾಮಿ ಅವ್ರ ಸಾಧನೆ ಹೇಳಿ,
ಏ ತಡ್ರಿ ಸರ್, ನೀವು ಏನು ನಾ ನೀವು ಏನು ಹೇಳ್ತಿದ್ದೀರಿ?
ಬ್ಯಾಂಕ್ ಆಗಿ ಇಟ್ಕೊಂಡಿದ್ರು ಅಷ್ಟೇನೆ, ಅವ್ರನ್ನ ಮುಂದಕ್ಕೆ ತರಲಿಲ್ಲ.
ನಾ ಕೇಳಿದ ಪ್ರಶ್ನೆ ಏನು?
ಹೌದು, ನಾನು ನೀವು ಕೇಳಿರೋ ಪ್ರಶ್ನೆಗೆ ಉತ್ತರ ಹೇಳ್ತಾ ಇದ್ದೀನಿ.
ಅಲ್ಲ, ಕೊಡ್ತಿಲ್ಲ. ನಾನು ಕೇಳ್ತೀನಿ ಇಲ್ಲ, ಒಂದು ನಿಮಿಷ ಕೇಳಿಸ್ಕೊ.
ಎಸ್, ಕರೆಕ್ಟ್ ಆಗಿದೆ, ಪಕ್ಕಾ ಇದೆ ಮೇಡಮ್. ಕಾಂಗ್ರೆಸ್ ಅವರು ನಲವತ್ತು ವರ್ಷಗಳ ಕಾಲದಿಂದ ಕೂಡ ಅವ್ರನ್ನ ಹಿಡಿದಲ್ಲಿ ಇಟ್ಕೊಂಡೆ ವೋಟ್ ಬ್ಯಾಂಕ್ ಆಗಿ ಮಾಡ್ಕೊಂಡಿದ್ರು, ಅವ್ರನ್ನ ಉದ್ಧಾರ ಮಾಡಲಿಲ್ಲ.
ಅಯ್ಯೋ ದೇವ್ರೆ, ಒಂದು ನಿಮಿಷ ಕೇ ನಾಗೇಂದ್ರ ಪ್ರಸಾದ್ ಅವರೇ, ನನ್ನ ಪ್ರಶ್ನೆ ಏನ್ರಿ?
ಸ್ಲಮ್ಗಳು ಸ್ಲಮ್ಗಳೇ ಮಾಡ್ಕೊಂಡ್ರು. ಹೇಳಿ ಪ್ಲೀಸ್, ಹೇಳಿ ಮೇಡಮ್.
ನಾನು ಕೇಳಿದ ಪ್ರಶ್ನೆ ನೀವು ಹೊಡಿತಾ ಇದ್ರ ಭಾಷಣ ಅವಾಗಿಂದ.
ನೋ ನೋ ನೋ, ನೀವು ಹೇಳಿ, ಭಾಷಣ ಅಲ್ಲ ಅದು, ನಾನು ವಾಸ್ತವಾಂಶ ಮಾತಾಡ್ತಾ ಇದ್ದೀನಿ.
ಹಾ, ನಾ ಈ ವಾಸ್ತವಾಂಶ ಕೇಳಿಸ್ಕೊಳ್ಳಿ.
ಎಸ್,
ಚಂದ್ರಬಾಬು ನಾಯ್ಡು ಬಗ್ಗೆ ಮಾತಾಡ್ತಾ ಇದ್ದೀವಿ.
ಹೌದು, ಚಂದ್ರಬಾಬು ನಾಯ್ಡು ಕೂಡ ನಮ್ಮ ಎನ್ ಡಿ ಎಲ್ ಒಂದು ಅಂಗಪಕ್ಷನೇ, ಪ್ರಾದೇಶಿಕ ಪಕ್ಷ ತೆಲುಗು ದೇಶಂ.
ಯಾರು ಚಂದ್ರಬಾಬು ನಾಯ್ಡು? ಅಲ್ಲ, ಪ್ರಾದೇಶಿಕ ಪ್ರಾದೇಶಿಕ ಪಕ್ಷ.
ಹೌದು,
ಅವರು ಕೂಡ ಮೋದಿಯವ್ರ ಕೈ ಜೋಡಿಸಿದ್ದಾರೆ, ಲೈಕ್ ಕುಮಾರಸ್ವಾಮಿ ಅವರು, like J D S ಅನ್ನುವಂಥ ಒಂದು ಪ್ರಾದೇಶಿಕ ಪಕ್ಷ, ಹೌದಲ್ಲ ಸರ್?
ಎಸ್ S, ಹೌದು ಹೌದು ಹೌದು
ಪ್ರಾದೇಶಿಕ ಪಕ್ಷಗಳಿಗೆ ರಾಷ್ಟ್ರೀಯ ಪಕ್ಷಗಳಿಗಿಂತ ಜವಾಬ್ದಾರಿ ಜಾಸ್ತಿ.
ಹೌದು,
ಯಾಕೆಂದ್ರೆ ಅವ್ರ ಫಸ್ಟ್ ಪ್ರಿಯಾರಿಟಿ ಏನು? ಅವ್ರ ಫಸ್ಟ್ ಪ್ರಿಯಾರಿಟಿ ಜೀವ ಜೂರ್ ಅಂತ ಸಲಾ ಮಾಡ್ಕೊಂಡು ಮೋದಿ ಅವ್ರಿಗೋ ರಾಹುಲ್ ಗಾಂಧಿ ಅವ್ರಿಗೋ ಮೆಚ್ಚೋದಲ್ಲ ಫಸ್ಟ್ ಪ್ರಿಯಾರಿಟಿ ಪ್ರಾದೇಶಿಕ ಪಕ್ಷಕ್ಕೆ.
ಖಂಡಿತ.
ಪ್ರಾದೇಶಿಕ ಪಕ್ಷಕ್ಕೆ ಫಸ್ಟ್ ಪ್ರಿಯಾರಿಟಿ ಏನು?
ಮೂಲಭೂತ ಸೌಕರ್ಯಗಳು ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಇವತ್ತು ಕರ್ನಾ ಅದು ನಮ್ಮ ರಾಜ್ಯದಲ್ಲೇ.
ಅಲ್ಲ, ಕರ್ನಾಟಕ ರಾಜ್ಯ, ರಾಜ್ಯದ ಹಿತಾಸಕ್ತಿ ಅಲ್ವಾ?
ಹೌದು ಹೌದು ಮೇಡಮ್, ಖಂಡಿತ ಹೌದು ಹೌದು ಮೇಡಮ್,
ಸೊ ರಾಜ್ಯ ಮತ್ತು ರಾಜ್ಯದ ಹಿತಾಸಕ್ತಿ. ಈ ಬಿಲ್ಲಲ್ಲಿ ಎಲ್ಲ ಪಾಯಿಂಟ್ಗಳು ಏನೋ ಅದನ್ನು ರೆಕ್ಟಿಫೈ ಮಾಡ್ಬೋದು, ಅದಕ್ಕೊಂದು ವಯಾ ಮೀಡಿಯಾ ಏನಾದರೂ ಸರಿಪಡಿಸ್ಕೋಬೋದು. When it comes to ಇದು ಏನು ಈ ಯೋಜನೆಗೆ ತಗಲಬಹುದಾದಂಥ ವೆಚ್ಚ ಅಥವಾ ಆರ್ಥಿಕವಾದಂತಹ
ಬರ್ಡನ್,
ಬರ್ಡನ್, ಇದರಲ್ಲಿ ರಾಜ್ಯಕ್ಕೆ ಒಂದು ಸ್ವಲ್ಪ ಹೊರೆ ಆಗುತ್ತೆ.
ಖಂಡಿತ.
ರಾಜ್ಯಕ್ಕೆ ಹೊರೆ ಆಗುವಂತಹ ವಿಚಾರವನ್ನು ಇವರಿಬ್ಬರು ಮಾತಾಡ್ತಾರ ಮಾತಾಡಲ್ವ ಅದು ಬೇರೆ ವಿಚಾರ. ಪ್ರಾದೇಶಿಕ ಪಕ್ಷ ಮಾತಾಡಬೇಕು. ಚಂದ್ರಬಾಬು ನಾಯ್ಡು ಮಾತಾಡಿದ್ದಾರೆ, ಅವರೂ ಕೂಡ ಸರ್ಕಾರದ ಭಾಗ ಆದರೂ ಮಾತಾಡ್ತಾರೆ ಅವರು. ಯಾಕೆ ಹೇಳಿ? ಅವ್ರಿಗೆ ಪ್ರಾದೇಶಿಕತೆಯ ಬಗ್ಗೆ ಇರುವಂತಹ ಬದ್ಧತೆ
ರಾಜ್ಯದ ಬದ್ಧತೆ
ಸರಿ,
ಅಲ್ವಾ? ಆ ಬದ್ಧತೆಯನ್ನು ಕುಮಾರಸ್ವಾಮಿ ಅವರು ಪ್ರದರ್ಶನ ಮಾಡಬೇಕು.
ನೀವು ಇನ್ನೂ ಒಳ್ಳೆ ಪ್ರಶ್ನೆ ಕೇಳಿದ್ರಿ ಮೇಡಮ್.
ಅದನ್ನು ನಾನು ನಿಮಗೆ ಪ್ರಶ್ನೆ ಕೇಳಿದ್ರೆ ನೈನ್ಟೀನ್ ಫಾರ್ಟಿ ಸೆವೆನ್ ದೇವೇಗೌಡರು ಕುಮಾರಸ್ವಾಮಿ ಅವರು ಅದು ಇದು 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 ಅಂತೀರಾ.
ಗ್ಯಾರಂಟಿ ನಿಮಗೆ ಏ ಇಲ್ಲ ಇಲ್ಲ ಫಾರ್ಟಿ ಸೆವೆನ್ ಇಲ್ಲ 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 ಯಾಕೆ ಆ ವಿಚಾರ ಅಂತ ಹೇಳ್ತಿದ್ದೀನಿ ಅಂತಂದರೆ, ಎಸ್, ನೀವು ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದೀನಿ.
ಅದೆಲ್ಲ ಬೇಡ, ನಾನು ಪ್ರಶ್ನೆಗೆ ಉತ್ತರ ಕೊಡಿ.
ಇವತ್ತು ಸನ್ಮಾನ್ಯ ಮಾಜಿ ಪ್ರಧಾನಿಗಳಂತ ಸನ್ಮಾನ್ಯ ದೇವೇಗೌಡರು ರಾಜ್ಯದ ಬೆಳವಣಿಗೆಗಳ ಬಗ್ಗೆ ಸನ್ಮಾನ್ಯ ಪ್ರಧಾನಿಗಳ ಹತ್ರ ಕೂತ್ಕೊಂಡು ಇವತ್ತು ಸ ಮಧ್ಯಾಹ್ನ ಮಾತುಕತೆ ನಡೆಸಿದ್ದಾರೆ. ದಯಮಾಡಿ ನೋಡಿ, ಇವತ್ತು ತಾವೇ ಮಾಧ್ಯಮದಲ್ಲಿ ತೋರಿಸಿದ್ದೀರ, ಸಂಜೆ ಈ ರಾಜ್ಯದ ಆಗುಹೋಗುಗಳ ಬಗ್ಗೆ, ಗ್ರಾಮೀಣ ವಿಚಾರಗಳ ಬಗ್ಗೆ ಕೂಡ ಚರ್ಚೆ ನಡೆದಿದೆ.
ನಾನೇನು ಎಕ್ಸ್ಪೆಕ್ಟ್ ಮಾಡಿದ್ದೆ ಗೊತ್ತಾ? ಅದಲ್ಲ ನಾಗೇಂದ್ರ ಪ್ರಸಾದ್ ಅವ್ರು, ನಾನು ಏನು ನಿರೀಕ್ಷೆ ಮಾಡಿದ್ದೆ ಕುಮಾರಸ್ವಾಮಿ ಅವರಿಂದ ಕೇಳಿ ನೋಡಿ, ಇದು ರಾಜಕೀಯ ಏನಾದರೂ ಇರಲಿ, ಇದು ನನ್ನ ರಾಜ್ಯ, ರಾಜ್ಯದ ಬೊಕ್ಕಸಕ್ಕೆ ಹಾನಿ ಆಗುತ್ತೆ.
ಎಸ್, ಹೇಳಿ ಮೇಡಮ್. ಮಾತಾಡ್ತಾ ಮಾತಾಡಿದ್ದಾರೆ. ಎಸ್, ಹೌದು ಮೇಡಮ್,
ಈ ಒಂದು ಯೋಜನೆಯಲ್ಲಿ ರಾಜ್ಯಗಳ ಮೇಲೆ ಬರೆ ಹಾಕಿದ್ದೀವಿ, ಅದ್ರ ಬಗ್ಗೆ ಮತ್ತೊಂದು ಸರಿ ಯೋಚನೆ ಮಾಡಬೇಕು.
ಖಂಡಿತ ಮಾತಾಡ್ತಾರೆ.
ನಾನು ಇದು ಇದನ್ನು ನಾನು ಎಕ್ಸೆಪ್ಟ್ ಮಾಡಲ್ಲ ಅಂತ ಅವ್ರು ಮಾತಾಡಿದ್ದಿದ್ರೆ
ಯಾವುದೇ ಕಾರಣಕ್ಕೂ ನಮ್ಮ ರಾಜ್ಯ ಇದು ಕರ್ನಾಟಕ, ಖಂಡಿತ. ಇಲ್ಲ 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 ಮಾತಾಡ್ತ ಖಂಡಿತ ಮಾತಾಡ್ತಾರೆ.
ಅಲ್ಲ, ಅವರು ರಿಜೆಕ್ಟ್ ಮಾಡೋದಿರ್ಲಿ, ಹೋಗಿ ಪ್ರಧಾನಮಂತ್ರಿಗಳನ್ನ ಸರ್ ದಯವಿಟ್ಟು ಕನ್ಸಿಡರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿಲ್ಲ ಇಲ್ಲಿವರೆಗೂ.
ಒಂದು ನಿಮಿಷ, ಈ ಸೇ ಒಂದು ನಿಮಿಷ ಇರಿ ಸರ್, ನಂದೀಗ ಇಲ್ಲ ಇಲ್ಲ ನನ್ನ ಸರ್ದಿ.
ಸಿ ಕೇವಲ ಪ್ರ ಮುಖ್ಯಮಂತ್ರಿ
ತೊಂಬತ್ನಾಲ್ಕು ವರ್ಷದ ಈ ಹಿರಿಯ ಸ ವಯಸ್ಸಲ್ಲೂ ಕೂಡ ಶ್ರೀಮಾನ್ ದೇವೇಗೌಡರು ಕರ್ನಾಟಕ ರಾಜ್ಯದ ಆಗುಹೋಗುಗಳ ಬಗ್ಗೆ ಇವತ್ತು ಈ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ, ಓ ಇರಿ ಸರ್ ಒಂದು ನಿಮಿಷ, ನೀವು ಇರಿ ಸರ್ ಒಂದು ನಿಮಿಷ, ಇವತ್ತು ರೇ ಒಂದ್ ನಿಮಿಷ ಕೇಳ್ರಿ, ನಿಮ್ಗೆ ಕಾಳಜಿ ಇದ್ದಿದ್ರೆ ಇಪ್ಪತ್ತಾರು ಸಾವಿರ ಕೋಟಿ ನಾವು ಸಾಲ ಮನ್ನಾ ಮಾಡಿದ್ದು, ನಾವು ಲಾಟ್ರಿ ತೆಗ್ದಿದ್ದು.
ಅಲ್ಲ ಹೇಳಿ, ಮೇಕೆದಾಟಿಗೆ ಯಾಕೆ ಪರ್ಮಿಷನ್ ಕೊಡ್ಸಿಲ್ಲ ನೀವು? ಮೇಕೆದಾಟಿಗೆ ಏನು ವಿತ್ ಇನ್ ಒನ್ ಅವರ್ ಅಲ್ಲಿ ಕೊಡಿಸ್ತೀನಿ ಅಂತ ಹೇಳಿದವ್ರು ಎಲ್ಲಿ? ಕೊಡಿ ಪರ್ಮಿಷನ್ ಅನ್ನ. ಕುಮಾರಸ್ವಾಮಿ ಅವ್ರು ಹೇಳಿದ್ರು ಒನ್ ಅವರ್ ಅಲ್ಲಿ ಎಲ್ ಒಂದ್ ನಿಮಿಷ ಸಿ ನಾವು ಅದು ನಮ್ಮ ಸಿ ಕೇಳಿಸ್ಕೊಳ್ಳಿ, ಅದು ಕಾಂಗ್ರೆಸ್ ಸರ್ಕಾರದ ಜೊತೆ
ನಾವು ಒಂದ್ ನಿಮಿಷ ಹೇಳೋ ತನಕ ಕೇಳಿ ನೀವು. ಅಲ್ಲಲ್ಲ,
ಡೈವರ್ಟ್ ಆಗ್ತಿದೆ ಬಿಡಿ ಮೇಡಮ್.
ಸೇರ್ಕೊಂಡೆಲ್ಲ ಮಾಡಿರೋದು, ನೀವು
ಒಂದು ನೋ ನೋ
Thank you
ಒಬ್ರದೇ ಅಲ್ಲ.
ನೋ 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 ನೀವು ಇವತ್ತು
very much,
ಓಕೆ,
ಅದೇ ಮೇನ್ ವಿಚಾರ, ಮೂಲಭೂತ ವಿಷಯಗಳನ್ನ ನಾವು ಮಾತಾಡಿದ್ದೇನೆ.
thank you, thank you. ಆಯಿತು, thank you very much, thank you very much, thank you very much. But definitely ಬಟ್ ಡೆಫಿನೆಟ್ಲಿ ನಾನು ಹೇಳ್ತೀನಿ, ನಮ್ಮ ರಾಜ್ಯದ ಬಗ್ಗೆ ಯಾರೂ ಕೂಡ
ನಮ್ ಕೊಡುಗೆ ಅಪಾರವಾಗಿದೆ.
ಮೇಡಮ್ ಇಲ್ಲಿ ಭಿಕ್ಷೆ ಅಂತ ಹಾಕಿದಾರಲ್ಲ ಮೇಡಮ್, ಇದನ್ನ ಕೇಳ್ಬೇಕು ನೀವು.
ತಲೆ ಕೆಡಿಸ್ಕೊಂತ
ಇವರೇ ಹೇಳಿದಾರೆ ಹಾಗಾದ್ರೆ ಸರ್ಕಾರ ನೀಡಿದಂತ ಭಿಕ್ಷೆ ಅಂದ್ರೆ ಏನ್ ಅರ್ಥ ಹಾಗಾದ್ರೆ?
ಎಲ್ಲೇ
ಇದು ಇದೇನಿದು ನೀವ್ ಹೇಳ್ತೀರಲ್ಲ ಭಿಕ್ಷೆ ಅಂತ, ಏನಿದೆ ಅರ್ಥ ಹಾಗಾದ್ರೆ?
ಏಳು ಲಕ್ಷ ಕೋಟಿ ಕೊಟ್ಟಿದ್ದೀವಲ್ಲ ನಿಮ್ಗೆ ಕೇಂದ್ರ ಸರ್ಕಾರಕ್ಕೆ ಪ್ರತಿ ವರ್ಷ ಏಳು ಲಕ್ಷ ಕೋಟಿ, ಏಳು ಕೋಟಿ ಕನ್ನಡಿಗರ ಬೆವರಿನ ಹನಿಯಿಂದ ಏಳು ಲಕ್ಷ ಕೋಟಿ ತೆರಿಗೆ ಕಟ್ತಾ ಇದೀವಿ.
ಫಸ್ಟ್ ಕಾಲಮ್ ಅಲ್ಲಿ ನೋಡಿ, ಫಸ್ಟ್ ಕಾಲಮ್ ಅಲ್ಲಿ ನೋಡಿ, ಇಲ್ಲಿ ಭಿಕ್ಷೆ ಅಂತ ಹಾಕಿದಾರಲ್ಲ, ಏನ್ ಅರ್ಥ ಹಾಗಾದ್ರೆ? ಹಾಗಾದ್ರೆ ಭಿಕ್ಷೆ ಅಂತ ಇವ್ರು ಒಪ್ಕೋತಾ ಇದಾರಾ?
ನೀವು ನಮ್ಗೆ ನಾವು ಭಿಕ್ಷೆ
ಕೇಂದ್ರದಲ್ಲಿ ನಿಮ್ಮ ಸರ್ಕಾರ ಇದ್ದಾಗ
ಕರ್ನಾಟಕದಲ್ಲಿ
ಹಾಕ್ಬೇಕಂತ ನಿಮ್ಮ
ಯಾವ
ಭಿಕ್ಷೆ ಕೊಡ್ತಾ
ಹತ್ರ
ರೀತಿ ನಡ್ಕೊಂಡ್ರು
ಇದಾರೇನ್ರಿ?
ಕೇಂದ್ರ
ಅದನ್ನ ಕೇಳ್ಬೇಕು
ಅನ್ನೋದು ಗೊತ್ತಿದೆ ಎಲ್ಲರಿಗೂ.
ಸರ್ಕಾರಕ್ಕೆ ಭಿಕ್ಷೆ ಹಾಕೊಡ್ಬೇಕು, ನಾವು ಕೊಟ್ಟಿರ್ತಕ್ಕಂಥ
ಮೇಡಮ್, ನೀವು ಕೇಳ್ಬೇಕಲ್ಲ ಇದನ್ನ.
ಕೇಂದ್ರದಲ್ಲಿ ನಿಮ್ದೇ ಸರ್ಕಾರ ಇದ್ದಾಗ
ಹಣವನ್ನು ವಾಪಸ್ ಕೊಡಿ. ನಾವು
ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ
ಒಂದು ನಿಮಿಷ,
ರಾಜ್ಯಗಳ ಬಗ್ಗೆ ಯಾವ ರೀತಿ
ಭಿಕ್ಷೆ ಅಂತ.
ನಾನು ಆಯ್ತು, ಒಂದು ನಿಮಿಷ ಒಂದು ನಿಮಿಷ.
ನಡ್ಕೊಂಡಿದ್ದೀರ ಅನ್ನೋದು ಗೊತ್ತಿದೆ ನಮ್ಗೆ.
ಅದು ಯಾಕೆ ಹೇಳಿದ್ದಾರೆ ತಡ್ರಿ ನಾಗೇಂದ್ರ ಪ್ರಸಾದ್.
ನೀವೇನ್ ಹೇಳ್ಬೇಕಾದಿಲ್ಲ ನಮ್ಗೆ.
ಹಾ ನೀವು
ಅದಲ್ಲ, ಭಿಕ್ಷೆ ಅಂತ ಹೇಳಿರೋದು ನಿಮ್ಮ ನೀವು ಈ ಯೋಜನೆಗೆ ಏನು ಹಕ್ಕಿನ ರೀತಿಯಲ್ಲಿ ಒಬ್ಬ ವ್ಯಕ್ತಿ ಇದು ನನ್ನ ಹಕ್ಕು ಅಂತ ಇಷ್ಟು ದಿನ ಅಂದ್ಕೋತಿದ್ದ, ನಾನು ಹೋಗಿ ಕೇಳಿದ್ರೆ ನಂಗೆ ಕೆಲಸ ಕೊಡಬೇಕು, ಇದು ನನ್ನ ಹಕ್ಕು ಅಂತ.
ಹಾ ಹೌದು, ಅದೇ ರೀತಿ ಈಗಲೂ ಇರ್ತಕ್ಕಂಥದ್ದು.
ನೋ,
ಬಟ್ ಬಟ್ ಹೊಸ ಕಾಯ್ದೆಯ ಪ್ರಕಾರ ಅದು ನ ನಿಮ್ಮ ಕಾಲದಲ್ಲಿ ಹಕ್ಕಾಗಿತ್ತು, ಈಗ ಅದು ಕೇಂದ್ರ ಸರ್ಕಾರ ನೀಡೋ ಭಿಕ್ಷೆ.
ಹಾಗಾದ್ರೆ ಕೇಂದ್ರ ಸರ್ಕಾರ ಭಿಕ್ಷೆ ಅಂತ ಇವರು ಹೇಳ್ತಾ ಇದ್ದಾರಾ ಜನಕ್ಕೆ?
ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ, ಯಾಕೆ ಹೇಳ್ತಾ ಒಂದ್ ನಿಮಿಷ ಒಂದ್ ನಿಮಿಷ ಯಾ ಯಾಕೆ ಹೇಳ್ತಾ ಇದ್ದಾರೆ ಅದನ್ನ ಅಂತಂದ್ರೆ,
ಈಗ ಪ್ರಶ್ನೆ ಮಾಡಬಾರ್ದ ನೀವು? ಹಾಗಾದ್ರೆ ಇದು ತಪ್ಪಲ್ವಾ? ಇದನ್ನ ಕೇಳ್ಬೇಕಲ್ವಾ ನೀವು? ಕರೆಕ್ಟ್ ಅಲ್ವಾ ಸರ್?
ಖಂಡಿತ
ಹಾಗಾದ್ರೆ ಭಿಕ್ಷೆ ಅಂತ
ಕೇಳಿಸ್ಕೊಳ್ಳಿ
ಖಂಡಿತ ಪ್ರಶ್ನೆನೇ ಇಲ್ಲ.
ಹೇಳ್ಕೊಳ್ತಾ ಇದ್ದಾರೆ ಇವರು.
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಕೇಳಿಸ್ ಕೇಳಿಸ್ಕೊಳ್ಳಿ.
ಜನಕ್ಕೆ ಯಾರು ಭಿಕ್ಷೆ ಕೊಡ್ತಾ ಇಲ್ಲ.
ಯಾಕೆ ಅಂತಂದರೆ ಇದನ್ನ ಡಿಸೈಡ್ ಮಾಡೋರು ಯಾರು?
ಗ್ರಾಮ ಪಂಚಾಯತಿಲಿ ಇರ್ತಕ್ಕಂಥ ಗ್ರಾಮ ಸಭೆಗಳು
ಅದಕ್ಕೆ ಒಪ್ಪಿಗೆ ಕೊಡ್ಬೇಕಾಗಿರೋರು ಯಾರು ಕೊನೆಗೆ?
ಕೇಂದ್ರ ಸರ್ಕಾರ.
ಖಂಡಿತವಾಗ್ಲೂ ಎಲ್ಲಾ ಕಡೆ ಹಂಡ್ರೆಡ್ ಪರ್ಸೆಂಟ್
ಕೇಂದ್ರ ಸರ್ಕಾರ. ಸೊ
ಹೌದು,
ನೀವು ಒಂದೇ ಸತಿ ಇವರೇ ಎಲ್ಲ ಅಥಾರಿಟಿ ಕೊಟ್ಬಿಟ್ರೆ ಕೇಂದ್ರ ಸರ್ಕಾರ ಹಾಕ್ಬೇಕು.
ಅದನ್ನ ಅದು ಹೇಳ್ತಾ ಇರೋದು, ಕೇಂದ್ರ ಸರ್ಕಾರ ಒಪ್ಪಿಗೆ.
ನಾವು ಭಿಕ್ಷೆ ಅನ್ನೋ ಪದನ ಒಪ್ತೀರಾ ಮೇಡಮ್ ನೀವು?
ಅದೇ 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 ಅಲ್ಲ ಅಲ್ಲ ಆ ತರ ಆ
ನೀವು ಭಿಕ್ಷೆ ಅನ್ನೋ ಪದನ ಒಪ್ತೀರಾ?
ಅಲ್ಲ, ನನ್ನ ಹಕ್ಕನ್ನ ಕಿತ್ತಾಕಿದ್ದೀರಲ್ಲ
ತರದ ಪರಿಸ್ಥಿತಿ
ನೋ,
ಇವತ್ತು ನೀವು. ನನ್ನ ಹಕ್ಕನ್ನ ಕಿತ್ತು
ಅಲ್ಲ
ಭಿಕ್ಷೆ ಯಾರು ಭಿಕ್ಷೆ ಕೊಡ್ತಾ ಇಲ್ಲ.
ಹಾಕಿ ಸಿ ನನ್ನ ಹಕ್ಕನ್ನ,
ಅಲ್ಲ ಕೇಳಿ ಉತ್ಕರ್ಷ
ಕೇಂದ್ರದಲ್ಲಿ
ಕರ್ನಾಟಕದ
ಒಬ್ಬ ಕೂಲಿ
ನಿಮ್ಮ ಸರ್ಕಾರ
ಹಕ್ಕನ್ನ ಕೇಂದ್ರ
ಕಾರ್ಮಿಕನ ಹಕ್ಕನ್ನ ಕಿತ್ತು
ಇದ್ದಾಗ ಯಾವ
ಸರ್ಕಾರ
ಹಾಕಿ ಕೇಂದ್ರ
ರೀತಿ ನಡ್ಕೊಂಡಿದ್ದೀರಾ
ಗೌರವಯುತವಾಗಿ ಕೊಡ್ತಾ ಇದೆ.
ಸರ್ಕಾರದ ಬಾಗಿಲ ಮುಂದೆ
ಅಂತಕ್ಕಂಥದ್ದು ರಾಜ್ಯಗಳ ಬಗ್ಗೆ
ಏನ್ ಭಿಕ್ಷೆ ಅಂತ
ಭಿಕ್ಷೆ ಬೇಡ ಕೊಡು,
ನಾ ಅಲ್ಲ
ಹೇಳ್ಕೊಂಡಿದ್ರಿ ನೀವು?
ಹೌದು
ಒಂದ್ ನಿಮಿಷ, ಮುಗೀತು
ಕನ್ನಡಿಗರಿಗೆ
ವಾಪಸ್ ಕೊಡ್ರಿ.
ಮುಗೀತು ಮುಗೀತು.
ಅವಮಾನ ಅಲ್ವಾ ಇದು?
ಯಾಕೆ ಹೇಳ್ತಾರೆ ಅಂತಂದ್ರೆ, ಒಬ್ಬ ವ್ಯಕ್ತಿ ಹೋಗಿ ಕೆಲಸ ಕೇಳಿದಾಗ ಕೆಲಸ
ಸರ್.
ಆ ಏನ್ ಮೇಡಮ್, ಹಾಗಾದ್ರೆ ಬೇರೆ ನಾವ್ ಹೇಳ್ದಾಗ ಭಿಕ್ಷೆ ಅಂತೀರಾ?
ತಗೊಳ್ಳೋದು ಆತನ ಹಕ್ಕು. ಅದನ್ನ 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 ಆ
ಈ ಕೆಲಸ ಕೊಡಂಗಿಲ್ಲ ಇವಾಗ, ಅಪ್ರೂವ್ ಮಾಡಿದ್ರು ಮಾತ್ರ.
ನೋಡಿ, selective ಇದೆ ಇವ್ರಿಗೆ.
so no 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 no
ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ
ಸೆಲೆಕ್ಟಿವ್ ಅಲ್ಲ ಅದು, it's
ಇಲ್ಲ,
ರಾಜ್ಯದಲ್ಲಿ ರಾಜ್ಯಗಳನ್ನ ಯಾವ
ಯೋಜನೆ.
ಒಂದ್ ನಿಮಿಷ
ರೀತಿ ನಡ್ಸ್ಕೊಂಡಿದ್ದೀರಾ ಎಲ್ಲರಿಗೂ
ಅರ್ಲಿಯರ್ it was.
ಮುಗಿಸ್ರಿ ಮುಗಿಸ್ರಿ.
ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ.
Thank thank you.
ಕನ್ನಡಿಗರಿಗೆ ಮಾಡ್ತಾರ ಅವಮಾನ ಇದು.
ನೀವು ಕೇಂದ್ರದಲ್ಲಿ ಇದ್ದಾಗ ರಾಜ್ಯ ಸರ್ಕಾರಗಳನ್ನ ಯಾವ ರೀತಿ ನಡ್ಸ್ಕೊಂಡಿದ್ದೀರಾ ಗೊತ್ತಿದೆ ಎಲ್ಲರಿಗೂ.
ಕನ್ನಡಿಗರ ಬಗ್ಗೆ ನೀವು ಬಿಜೆಪಿ ಅವ್ರು ಮಾತಾಡದೇ ಇರೋದೇ ಬೆಟ್ರು. ಒಂದ್ ನಿಮಿಷ, thank you very much. ನೀವು ಬಿಜೆಪಿ ಅವ್ರು ಕನ್ನಡಿಗರ ಬಗ್ಗೆ ಮಾತಾಡದೇ ಇರೋದೇ ಬೆಟ್ರು. ಯಾಕೆ ಅಂತಂದ್ರೆ ಯಾಕೆ ಅಂತಂದ್ರೆ ಕೇಂದ್ರ ಸರ್ಕಾರ ಏನ್ ಮಾಡಿದ್ರು ಕೂಡ ಅದು ಅದು ಕರ್ನಾಟಕರ ಕರ್ನಾಟಕದ ವಿರೋಧಿ ಆಗಿರ್ಲಿ, ಕರ್ನಾಟಕದ ಬೊಕ್ಕಸಕ್ಕೆ ಹಾನಿ ಆಗುವಂತ.
ಗ್ರಾಮ ವಾಸ್ತವ್ಯ ಮಾಡಿದ್ದೆ ಕುಮಾರಸ್ವಾಮಿ ಅವರು, ಕುಮಾರಸ್ವಾಮಿ ಅವರೇ ಗ್ರಾಮ ವಾಸ್ತವ್ಯ ಮಾಡಿದ್ದು.
ಏ ನಾಗೇಂದ್ರ ಪ್ರಸಾದ್ ಅವರೇ ಒಂದ್ ನಿಮಿಷ ರೀ.
ಅದೇ ಹೇಳಿ ಹಂಗಂದ್ರೆ ಅದು ಇದ್ಯಾಕೆ ಮಾತಾಡ್ತಾ ಇಲ್ಲ ಮತ್ತೆ? ಮಾತಾಡಿ ಈ ವಿಷಯ.
ಏ ಹಿಂಗನ್ ಏನು ಇರ್ರಿಲೆವೆಂಟ್ ಟಾಕ್ಸ್, ಸಂಬಂಧ ಇಲ್ದಿರೋ ಮಾತುಗಳು, ಸಂಬಂಧ ಸಂಬಂಧ ಸೂತ್ರ ಇಲ್ದಿರೋ ಮಾತುಗಳು.
ಬಟ್ ಅದನ್ನು ಇದೆ ಮೇಡಮ್, ಅದನ್ನು ಮಾಡಿದ್ದೀವಿ. ನಮ್ಮ ಸಾಧನೆ ಇದು, ಹೆಮ್ಮೆಯಿಂದ ಹೇಳ್ಕೊತೀವಿ ಸಾಧನೆ ಇದು. ಕೈ ಮುಗಿದು ಕೇಳ್ತಾ ಇದ್ದೀನಿ, ಇದು ನಮ್ಮ ಹೆಮ್ಮೆ.
ನಾಗೇಂದ್ರ ಪ್ರಸಾದ್ ಅವರೇ, ನೀ ಅಲ್ಲ ರೀ, ನೀವು ಹೋಗಿ ಅಲ್ಲಿ ಅಲ್ಲಿ ಪದ್ಮನಾಭ ನಗರದಲ್ಲಿ ನೀವು ಮಾತಾಡಿ, ನಿಮ್ಗೆ ಒಳ್ಳೆ ಮೈಲೇಜ್ ಸಿಗುತ್ತೆ.
ಗ್ರಾಮ ವಾಸ್ತವ್ಯ ಕುಮಾರಸ್ವಾಮಿ ಮಾಡಿರ್ತಕ್ಕಂಥ ಹೆಮ್ಮೆ ಇದು. ನೋ ನೋ ನೋ, ನನಗೆ ಇಲ್ಲೇ ಮಾತಾಡ್ಬೇಕು, ಜನಗಳಿಗೆ ಅರ್ಥ ಆಗ್ಬೇಕು.
ಮತ್ತೆ ಮುಗ್ಸಾಕ್ ಬಂದೀನಿ, ಗ್ರಾಮ ವಾಸ್ತವ್ಯ ಮಾಡಿದ್ದು ಕುಮಾರಸ್ವಾಮಿ ಅಂತೆ.
ಪದ್ಮನಾಭ ನಗರದಲ್ಲಿ ನಾನು ಯಾಕೆ ಮಾತಾಡ್ಲಿ? ಪದ್ಮನಾಭ ನಗರದಲ್ಲಿ ನಾನೇ ದತ್ತಿಸ್ಕೋಬೇಕು.
ಎಲ್ಲರಿಗೂ ಗೊತ್ತಿದೆ ಅದು ಗ್ರಾಮ ವಾಸ್ತವ್ಯ ಮಾಡಿದ್ದು ಕುಮಾರಸ್ವಾಮಿ ಅವರಂತ.
ನಾನು ಇಪ್ಪತ್ತೈದು ವರ್ಷ ಆಯ್ತು ಪಕ್ಷಕ್ಕೆ ಬಂದು, ಪಕ್ಷಕ್ಕೆ ಬಂದು ಇಪ್ಪತ್ತೈದು ವರ್ಷ ನಾನೇ ದತ್ತಿಸ್ಕೋಬೇಕಾದಿಲ್ಲ.
ಒಂದ್ ನಿಮಿಷ ಇರಿ, ಮುಗ್ಸಾಕ್ ಬಿಡಿ. Thank you very much, thank you very much, thank you very much. But ರಾಜ್ಯದ ವಿಚಾರಗಳಲ್ಲಿ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ, ರಾಜ್ಯಕ್ಕೆ ಏನಾದರೂ ತೊಂದರೆ ಆಗ್ತಾ ಇದೆ ಅನ್ನೋ ವಿಚಾರಗಳಲ್ಲೂ ಕೂಡ ಬಿಜೆಪಿ ಅವ್ರು ಮಾತಾಡೋದಿಲ್ಲ ಅಂತಂದ್ರೆ ಎಂಥ ದೈನೇಸಿ ಪರಿಸ್ಥಿತಿಯಪ್ಪ ನಿಜವಾಗ್ಲೂ.
ಎಲ್ಲಿ ಮಾತಾಡ್ತಾರೆ ಮೇಡಮ್?
This is very sad. ಮಾತಾಡಬೇಕು, ಅದು ರಾಜ್ಯದ ವಿರೋಧಿಯಾಗಿದ್ದರೆ ನೀವೆಲ್ಲರೂ ರಾಜ್ಯದ ಪ್ರಜೆಗಳಾಗಿ ಮಾತಾಡಬೇಕೇ ಹೊರತು ನಾವು ಬಿ ಜೆ ಪಿ ಅವರು, ನಾವು ಕಾಂಗ್ರೆಸ್ ಅವರು, ನಾವು ಜೆ ಡಿ ಎಸ್ ಅವರು, ಇದು ಈ ಆ್ಯಟಿಟ್ಯೂಡ್ ನಿಜಕ್ಕೂ ಸರಿ ಇಲ್ಲ ಅಂತ ಅನ್ಸುತ್ತೆ. ಬಟ್ ಇದ್ರ ಬಗ್ಗೆ ಏನೋ ಸ್ಪೆಷಲ್ ಅಧಿವೇಶನ ಕರೆದು ಚರ್ಚೆ ಮಾಡ್ತಾ ಇದ್ದಾರೆ. ಚರ್ಚೆ ಮಾಡಿ ಅದೇನು ತೀರ್ಮಾನ ತಗೊಳ್ತಾರೋ ಗೊತ್ತಿಲ್ಲ. ಜನರ ಪರವಾಗಿ ರಾಜಕೀಯ ಪಕ್ಷಗಳಿಗೆ ಕೈ ಮುಗಿದು ಬೇಡ್ಕೊಳ್ಳೋದು ಏನು ಅಂತಂದ್ರೆ, ಮಹಾತ್ಮ ಗಾಂಧೀಜಿ ಅವ್ರನ್ನ ದಯವಿಟ್ಟು ನಿಮ್ಮ ಹಾಳಾದ ರಾಜಕೀಯಕ್ಕೆ ಯೂಸ್ ಮಾಡ್ಕೋಬೇಡಿ. ನಿಮ್ಗೆ ಶಕ್ತಿ ತಾಕತ್ತಿದ್ರೆ ನಿಮ್ಮ ಫೋಟೋ ಹಾಕ್ಕೊಂಡು ಹೊಡೀರಿ. ಪ್ರಿಯಾಂಕ್ ಖರ್ಗೆ ಅವರೇ, ನಿಮ್ಮ ಫೋಟೋನೇ ಹಾಕ್ಕೊಂಡು ಬೇಕಾದ್ರೆ ಸಂಗಪ್ಪಂಗಾದ್ರೂ ಕೇಳ್ರಿ, ಇನ್ನೊಂದು ಅಪ್ಪನಿಗಾದ್ರೂ ಕೇಳ್ರಿ. ಮಹಾತ್ಮ ಗಾಂಧೀಜಿ ಅವ್ರ ಫೋಟೋ ಹಾಕಿ ನಿಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದು ಏನು ಚಲೋ ಇಲ್ಲ. ನಿಮ್ಮ ಫೋಟೋ ಹಾಕ್ಕೊಳ್ರಿ, ಪ್ರಿಯಾಂಕ್ ಖರ್ಗೆ ಅವ್ರ ಫೋಟೋ ಹಾಕ್ಕೊಳ್ಳಿ, ಬಿಟ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದಾದ್ರೂ ಹಾಕ್ಕೊಳ್ರಿ, ಇಲ್ದಂದ್ರೆ ರಾಹುಲ್ ಗಾಂಧೀಜಿದಾದ್ರೂ ಹಾಕ್ಕೊಳ್ರಿ, ಯಾರ್ದಾದ್ರೂ ಹಾಕ್ಕೊಳ್ರಿ. ದಯವಿಟ್ಟು ಗಾಂಧೀಜಿಯನ್ನ ಬಿಟ್ಟು ಬಿಡ್ರಿ. ಈಗ ನೋಡ್ರಿ, ಬಿ ಜೆ ಪಿ ಅವ್ರು ಎಂಥ ಚಲೋ ಬಿಟ್ಬಿಟ್ರಪ್ಪ ಗಾಂಧೀಜಿಯವರು, ನಿಮ್ಗೆ ದೊಡ್ಡ ನಮಸ್ಕಾರ, ನೀವು ಬೇಡ ನಮ್ಗೆ ಬ್ಯಾಡ್ ನೀವು ಅಂತೇಳಿ ತೆಗೆದು ಬಿಟ್ರು. ಹಾಗೆ ಬಿಟ್ಟು ಬಿಡ್ರಿ. ಇದು ಇದರಿಂದ ವಿಶೇಷ ಗ್ಯಾರಂಟಿ.